ಕುಲಾಲ ವೇದಿಕೆ ವತಿಯಿಂದ ಕುಲಾಲ ಟ್ರೋಫಿ-2025. ಮಂಜೇಶ್ವರ ಕುಲಾಲ ವೇದಿಕೆಯ ಆಶ್ರಯದಲ್ಲಿ ಕಾಸರಗೋಡು ಹಾಗೂ ದಕ್ಷಿಣ kannada ಜಿಲ್ಲಾ ವ್ಯಾಪ್ತಿಯ ಸ್ವಜಾತಿ ಬಂಧುಗಳ ವಿವಿಧ ತಂಡಗಳನ್ನು ಒಳಗೊಂಡ ಕುಲಾಲ ಟ್ರೋಫಿ-2025 ಕ್ರಿಕೆಟ್ ಪಂದ್ಯಾಟ ಇಲ್ಲಿನ ಪಂಚಾಯತ್ ಮೈದಾನದಲ್ಲಿ ಯಶಸ್ವಿಯಾಗಿ ಜರುಗಿತು. ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನ ಕುಲಾಲ ವೇದಿಕೆ ಮಂಜೇಶ್ವರ ಇದರ ಹಿರಿಯ ಮಾರ್ಗದರ್ಶಕರಾದ ಚಂದ್ರಶೇಖರ ಮೀಯಪದವು ವಹಿಸಿದ್ದರು. ಜಿಲ್ಲಾ ಪಂಚಾಯತ್ ಸದಸ್ಯೆ ಶ್ರೀಮತಿ ಕಮಲಾಕ್ಷಿ ವಿ ಕುಲಾಲ್ ಔಪಚಾರಿಕವಾಗಿ ಉದ್ಘಾಟಿಸಿದರು. ಮಂಜೇಶ್ವರ ಗ್ರಾಮ ಪಂಚಾಯತ್ ಕ್ಷೇಮ ಅಭಿವೃದ್ಧಿ ಸ್ಥಾಯಿ ಸಮಿತಿ ಚೇರ್ಮನ್ ಆಗಿರುವ ಯಾದವ ಬಡಾಜೆ, ದಾಸ್ promotions and home nursing Mangaluru ಇದರ ಆಡಳಿತ ನಿರ್ದೇಶಕರಾದ ಲಯನ್ ಅನಿಲ್ ದಾಸ್, ಕರ್ನಾಟಕ tulu ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ tulu ಸಾಹಿತಿ ಕುಶಾಲಾಕ್ಷಿ ವಿ ಕಣ್ವತೀರ್ಥ ಸಮಾರಂಭದ ಮುಖ್ಯ ಅತಿಥಿಗಳಾಗಿದ್ದರು. ಮಂಜೇಶ್ವರ ಗ್ರಾಮ ಪಂಚಾಯತ್ ಸದಸ್ಯ ಲಕ್ಷ್ಮಣ್ ಕುಚಿಕ್ಕಾಡ್, ಕುಲಾಲ ವೇದಿಕೆಯ ಮಾರ್ಗದರ್ಶಕ ಮಂಡಳಿ ಸದಸ್ಯರಾದ ರಾಮದಾಸ್ ಕಡಂಬಾರ್, ರಾಮಚಂದ್ರ ಮಾಸ್ತರ್ ಕರ್ಮಾರ್ತೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ದಿವ್ಯಾಂಗ ಚೇತನ ವಿಭಾಗದ ದೇಹಾರ್ಢ್ಯ ಪಟುವಾಗಿ ಅಪ್ರತಿಮ ಸಾಧನೆಗೈದಿರುವ ಸತೀಶ್ ಕುಲಾಲ್ ಕಣ್ವತೀರ್ಥ ಹಾಗೂ ಕೇರಳ ಶಾಲಾ ಜೂನಿಯರ್ ವಿಭಾಗದ ಕಬಡ್ಡಿ ಪಂದ್ಯಾಟದಲ್ಲಿ ಕಾಸರಗೋಡು ಜಿಲ್ಲೆಯನ್ನ ಪ್ರತಿನಿಧೀಕರಿಸಿಕೊಂಡು ರಾಜ್ಯ ಮಟ್ಟದಲ್ಲಿ ತೃತೀಯ ಸ್ಥಾನದೊಂದಿಗೆ ಸ್ಮರಣೀಯ ಸಾಧನೆಗೈದಿರುವ ಕುಮಾರಿ ಸೃಷ್ಟಿ ಜಿಎಸ್ ಮಜಾಲು ಕುಂಜತ್ತೂರು ಅವರನ್ನು ಅತಿಥಿ ಅಭ್ಯಾಗತರ ಸಮಕ್ಷದಲ್ಲಿ ಅಭಿನಂದಿಸಲಾಯಿತು. ಕುಲಾಲ ವೇದಿಕೆಯ ಹಿರಿಯ ಸದಸ್ಯ, ಎಸ್ಎಟಿಎಲ್ಪಿ ಶಾಲಾ ಮುಖ್ಯೋಪಾಧ್ಯಾಯ ತೇಜಸ್ ಕಿರಣ್ ವಂದಿಸಿದರು. ಶಿಕ್ಷಕ ಈಶ್ವರ್ ಕಿದೂರು ಕಾರ್ಯಕ್ರಮ ನಿರ್ವಹಿಸಿದರು. ಕಾಸರಗೋಡು ಹಾಗೂ ದಕ್ಷಿಣ kannada ಜಿಲ್ಲಾ ವ್ಯಾಪ್ತಿಯ ಒಟ್ಟು 12 ತಂಡಗಳು ಈ ಪಂದ್ಯದಲ್ಲಿ ಭಾಗವಹಿಸಿದ್ದವು. ಅಪರಾಹ್ನ ಜರುಗಿದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅಡ್ಕ ಕುಂಜತ್ತೂರು ಬಂಗೇರ ಮೂಲಸ್ಥಾನದ ಅಧ್ಯಕ್ಷರಾದ ಅಡ್ವೊಕೇಟ್ ರಾಮದಾಸ್ ಮಂಗಳೂರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು. ಮಂಜೇಶ್ವರ ಗ್ರಾಮ ಪಂಚಾಯತ್ ಸದಸ್ಯರಾದ ಲಕ್ಷ್ಮಣ್ ಕುಚ್ಚಿಕಾಡ್, ಕುಲಾಲ ವೇದಿಕೆ ಮಾರ್ಗದರ್ಶಕ ಮಂಡಳಿ ಸದಸ್ಯರಾದ ರಾಮದಾಸ್ ಕಡಂಬಾರ್, ರಾಮಚಂದ್ರ ಮಾಸ್ಟರ್ ಕರ್ಮಾರ್ತೆ, ಈಶ್ವರ್ ಕಿದೂರು, ಶಿವಾನಂದ ಹೊಸಬೆಟ್ಟು, ಕುಲಾಲ ವೇದಿಕೆ ಸಂಚಾಲಕರಾದ ಕಿಶನ್ ಕಣ್ವತೀರ್ಥ ಮತ್ತಿತರರು ಉಪಸ್ಥಿತರಿದ್ದರು. ಹರ್ಷ ಕಣ್ವತೀರ್ಥ ಕಾರ್ಯಕ್ರಮ ನಿರೂಪಿಸಿದರು. ಕುಲಾಲ್ ಫ್ರೆಂಡ್ಸ್ ಕುಳಾಯಿ ಪ್ರಥಮ ಸ್ಥಾನ ಗಳಿಸುವುದರೊಂದಿಗೆ ನಗದು ಮೊತ್ತ 15,000 ಮತ್ತು ಕುಲಾಲ್ ಟ್ರೋಫಿ-2025ನ್ನು ಗೆದ್ದುಕೊಂಡಿತು. ಕುಲಾಲ ವೇದಿಕೆ ಮಂಜೇಶ್ವರ ದ್ವಿತೀಯ, ಜೈ ಹನುಮಾನ್ ಫ್ರೆಂಡ್ಸ್ ಚಿಗುರುಪಾದೆ ತೃತೀಯ ಹಾಗೂ ಎಂಎಫ್ಸಿ ನರಿಂಗಾನ ಚತುರ್ಥ ಸ್ಥಾನವನ್ನು ಗಳಿಸಿಕೊಂಡಿತು.